Hi guys, welcome back to Manjula Sanjay YouTube channel. ಇದು ನನ್ನ ಮಂಗಳವಾರದ ವ್ಲಾಗು. ಮಂಗಳವಾರ ಸ್ವಲ್ಪ ಇವತ್ತು ಬೇಗ ಏಳಬೇಕಾಗಿತ್ತು, ಸ್ನಾನ ಮಾಡಬೇಕಿತ್ತು ಅಂಥೇಳಿ ಪೂರ್ತಿ ಬೇಗ ಎದ್ದು ಫಸ್ಟು ಸ್ನಾನ ಮಾಡಿ ಒಂದು ಲೋಟ ಬಿಸಿ ಬಿಸಿ ಕಾಫಿ ಕುಡಿದು ಆಮೇಲೆ ಪೂರ್ತಿ ಬಾಗಿಲೆಲ್ಲ ತೊಳೆಯೋಣ ಅಂಥೇಳಿ ಬಾಗಿಲು ತೊಳೆದು ರಂಗೋಲಿ ಹಾಕಿದೆ. ಇನ್ನು ಎಲ್ಲ ಮಾಡ್ಬಿಟ್ಟು ಬರೋಷ್ಟರಲ್ಲಿ ತಿಂಡಿ ರೆಡಿ ಇತ್ತು. ತಿಂಡಿ ಬಂದು ದೋಸೆ ಇಟ್ಟು, ದೋಸೆ ನೆನ್ನೆದೇ ಸ್ವಲ್ಪ ಸಂಪಳ ಇತ್ತು ಅಂತೇಳಿ ನನಗೆ ನನ್ನ ಮಗಳಿಗೆ ಆಗುವಷ್ಟು ಸ್ವಲ್ಪ ಟೊಮೊಟೊ ಗೊಜ್ಜನ್ನ ಮಾಡಿಕೊಂಡಿದ್ದು. ಆ ದೋಸೆ ಹಾಗೆ ತಿನ್ನೋಕ್ಕಾಗಲ್ಲ ಅಂಥೇಳಿ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಅದನ್ನೇ ಈರುಳ್ಳಿ ದೋಸೆ ಥರ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿಕೊಂಡಿದ್ದು. ಅದ್ರ ಜೊತೆಗೆ ಟೊಮೆಟೊ ಗೊಜ್ಜು ಇಬ್ಬರಿಗೆ ಆದ್ದರಿಂದ ಸ್ವಲ್ಪ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಬಂದು ಬಾಳೆಕಾಯಿ ಬಸ್ಸಾರು, ಬಾಳೆಕಾಯಿ ಜೊತೆಗೆ ಕಾಳುಗಳನ್ನ ಹಾಕಿ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಅಂತೂ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಇವಾಗಲೇ ಎಲ್ಲ ರೆಡಿ ಮಾಡಿಕೊಟ್ಟಿರೋದು. ಇನ್ನು ನಮ್ಮನೆಯವರು ಬಂದರು, ಅವರು ಬೋಟಿ ಸಾರು ತಂದಿದ್ದರು ಹೋಟ್ಲಿಂದ. ಅವ್ರು ಫಸ್ಟೇ ಹೇಳಿದರು, ಹಾಗಾಗಿ ಅವ್ರಿಗೆ ದೋಸೆ ಏನು ಹಾಕಲಿಲ್ಲ. ಅವ್ರಿಗೆ ಚಪಾತಿ ಬೇಕು ಅಂತ ಕೇಳಿದರು ಅಂತೇಳಿ ಅವ್ರಿಗೆ ಅಂತೇಳಿ ಮನೆಯಲ್ಲಿ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿ ಅವರ ಒಂದು ಬೋಟಿ ಗೊಜ್ಜಿಗೆ ಅಂತೇಳಿ ಚಪಾತಿಯನ್ನು ಹಾಕ್ಕೊಟ್ಟೆ. ಸೊ ಬೋಟಿ ಗೊಜ್ಜಂತೂ ತುಂಬ ಚೆನ್ನಾಗಿತ್ತು, ನಾನು ತಿಂದೆ. ಇನ್ನು ಎಲ್ಲ ಕೆಲಸ ಮುಗಿಸಿ ಇವತ್ತೇನು ದೇವ್ರ ಪೂಜೆ ಮಾಡೋಂಗಿರಲಿಲ್ಲ, ಹಾಗಾಗಿ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸಿ ಆಫೀಸ್ಗೆ ಅಂತೇಳಿ ಹೊರಟೆ. ಆಫೀಸಲ್ಲಿ ಇವತ್ತೇನು ಅಷ್ಟೇನು ವರ್ಕ್ ಇರಲಿಲ್ಲ, ಸಿಂಪಲ್ ವರ್ಕೆಲ್ಲ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ನಾನು ಮನೆಯಿಂದನೇ ಟೊಮೆಟೊ ಗೊಜ್ಜಿಗೆ ಅನ್ನ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಪ್ಲಸ್ ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ, ಸೊ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಊಟ ಆಯಿತು. ಇನ್ನು ಊಟ ಮುಗಿಸ್ಕೊಂಡು ಆಫೀಸಲ್ಲಿ ಇನ್ನು ಬ್ಯಾಲೆನ್ಸ್ ವರ್ಕ್ ಏನೆಲ್ಲ ಇತ್ತು ಎಲ್ಲನೂ ಮುಗಿಸ್ಕೊಳ್ಳೋಣ ಅಂತೇಳಿ ನಿಧಾನಕ್ಕೆ ಎಲ್ಲ ಮುಗಿಸ್ಕೊತಾ ಇದ್ದೆ. ಇನ್ನು ಯಾಕೆಂದರೆ ಟ್ರೈನಿಂಗ್ ನಡೀತಾ ಇತ್ತು. ಸೊ ಟ್ರೈನಿಂಗ್ ನಡೀತಿದ್ರೆ ಯಾವಾಗಲೂ ಗಿಜಿ ಗಿಜಿ ಇರುತ್ತೆ, ಇಲ್ಲ ಅಂದರೆ ಸೈಲೆಂಟಾಗಿರುತ್ತೆ. ಸೊ ಬಟ್ ಇವಾಗ ಈ ಮಂತು ಹೊಸ ಹೊಸ ಕಾಂಟೆಸ್ಟು ಅದು ಇದು ಇರೋದೆಲ್ಲ ಸ್ವಲ್ಪ ಫಾಲೋಅಪ್ಸಿಂಗೆಲ್ಲ ಜಾಸ್ತಿ ಇತ್ತು. ಮುಗಿಸ್ಕೊಂಡು ತರಕಾರಿ ತರೋದಕ್ಕೆ ಒಂದು ರೌಂಡ್ ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಹೊರಟೆ. ಸೊ ಮಾರ್ಕೆಟ್ ಎಂಟ್ರೆನ್ಸಲ್ಲೇ ಕಡಲೆಕಾಯಿ, ಬಟಾಣಿ ಎಲ್ಲ ಚೆನ್ನಾಗಿತ್ತು. ಸೊ ನನಗೂ ತುಂಬ ಇಷ್ಟ ಕಡಲೆಕಾಯಿ ಅಂತೇಳಿ ತೊಗೊಂಡು ಅಲ್ಲಿಂದ ಮಾರ್ಕೆಟ್ ಒಳಗೆ ಬಂದೆ. ತರಕಾರಿಗಳು ಸೌತೆಕಾಯಿ, ನಿಂಬೆಹಣ್ಣು, ಸೊಪ್ಪು ಬೇಕೆಲ್ಲ ಬೇಕಿತ್ತು, ಹಾಗಾಗಿ ಸೊ ನೋಡೋಣ ಅಂತೇಳಿ ಬಂದೆ. ಇದು ಬಂದು ಹೂ ಮಾರ್ಕೆಟ್ ಏನಿದೆ ಅದರ ಎದುರುಗಡೆ ಇರುವಂಥದ್ದು ಒಂದು ರೋಲು. ಈ ರೂಲಲ್ಲಿ ಏನು ಅಂದರೆ ಎಲ್ಲ ಹಳ್ಳಿಗಳಿಂದ ಬರೋರು ಸಪ್ ಡೈರೆಕ್ಟಾಗಿ ಬಂದು ಸೊ ಇಲ್ಲಿ ಗುಡ್ಡೆ ಥರ ಅಂದರೆ ಹತ್ತು ರೂಪಾಯಿಗಿಷ್ಟು, ಇಪ್ಪತ್ತು ರೂಪಾಯಿಗಿಷ್ಟು ಅಂತ ಇಲ್ಲಿ ಮಾರ್ತಾರೆ. ಕೆಲವೊಂದು ತರಕಾರಿಗಳು ತುಂಬ ಫ್ರೆಶ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಥರ ತರಕಾರಿ ಕೂಡ ಸಿಗುತ್ತೆ. ಅಂದರೆ ಯೂಶ್ವಲಿ ಜಾಸ್ತಿ ಯಾ ಎಲ್ಲ ಏನು ಯೂಸ್ ಮಾಡ್ತಾರೆ, ಬದನೆಕಾಯಿ ಇರ್ಬೋದು, ಬೀನ್ಸು, ಕ್ಯಾರೆಟು, ಬೀಟ್ರೋಟು, ಗೆಡ್ಡೆಕೋಸು, ಬೆಂಡೆಕಾಯಿ, ಹೀರೆಕಾಯಿ, ಸೌತೆಕಾಯಿ, ನಿಂಬೆಹಣ್ಣು ಮತ್ತು ಈ ಸೊಪ್ಪುಗಳು ಇದೆಲ್ಲ ಜಾಸ್ತಿ ಇದೆ. ಇಷ್ಟು ತರಕಾರಿ ನಾನು ಹೆಚ್ಚು ನೋಡಿರುವಂಥದ್ದು.
ಇನ್ನು ಮೆಣ್ಸಿನ್ಕಾಯಿ ಬಜ್ಜಿನೂ ಇದೆ, ಫ್ರೆಶ್ ಆಗಿದೆ. ಆಲೂಗೆಡ್ಡೆ, ಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ. ಈರುಳ್ಳಿ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ರೇಟು ಕೂಡ ಸ್ವಲ್ಪ ಕಡಿಮೆ ಆಗಿದೆ ಈರುಳ್ಳಿದು. ಇನ್ನು ಟೊಮೆಟೊ ಮತ್ತು ಈರುಳ್ಳಿ ಒಂದೇ ರೇಟ್ ಇದೆ, ಎರಡೂ ಸಖತ್ತಾಗಿತ್ತು. ಬಟ್ ಎರಡೂ ಆಲ್ರೆಡಿ ತೊಗೊಂಡೋಗಿದ್ರು, ಹಾಗಾಗಿ ನಾನೇ ತೊಗೊಳ್ಳಿಲ್ಲ. ನನಗೆ ಬೇಕಾಗಿದ್ದು ಒಂದು ಎರಡು ಮೂರು ತರಕಾರಿ ತೊಗೊಂಡೆ, ಮೇನಾಗಿ ಸೌತೆಕಾಯಿ ತೊಗೊಂಡೆ, ನಿಂಬೆಹಣ್ಣು ತೊಗೊಂಡೆ. ಸೊ ಅದನ್ನೆಲ್ಲ ತೊಗೊಂಡು ಸೊಪ್ಪು ಒಂದು ಕಂತೆ ತುಂಬಾ ಚೆನ್ನಾಗಿತ್ತು. ಕೊತ್ತಂಬರಿ ಸೊಪ್ಪು ದಪ್ಪ ಕಂತೆನೇ ತುಂಬ ಕಡಿಮೆ ಬೆಲೆಯಲ್ಲಿ ಸಿಕ್ತು. ನೋಡಿ, ಇಲ್ಲಿ ಸೌತೆಕಾಯಿ ಸಖತ್ತಾಗಿದೆ. ಬೇಸಿಗೆ ಕಾಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಆಗಲೇ ಸೌತೆಕಾಯಿ ರೇಟು ತುಂಬ ಜಾಸ್ತಿ ಆಗಿದೆ. ಇನ್ನು ಬೇಸಿಗೆಯಲ್ಲಂತೂ ನಿಂಬೆಹಣ್ಣು ಸೌತೆಕಾಯಿ ರೇಟಂತೂ ಕೇಳೋದೇ ಬೇಡ. ಈ ಆಯುಧ ಪೂಜೆ ಟೈಮಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ಸೌತೆಕಾಯಿ ಮತ್ತು ನಿಂಬೆಹಣ್ಣು ರೇಟು ಯಾವಾಗಲೂ ಜಾಸ್ತಿ ಆಗಿರುತ್ತೆ. ಅದನ್ನು ಬಿಟ್ಟು ಇನ್ನು ಮುಂದೆ ಬರೋದಾದರೆ ಅವರೆಕಾಯಿ, ಬಟಾಣಿ, ಇನ್ನು ಎಲ್ಲ ಥರ ತರಕಾರಿಗಳು ಫ್ರೆಶ್ ಆಗಂತೂ ಸಖತ್ತಾಗಿದೆ. ಇನ್ನು ತರಕಾರಿ ತಗೊಳ್ಳೋದಕ್ಕಂತೂ ನಾವು ಮನೆ ಮುಂದೆ ಮುಂದಕ್ಕೆ ಬರ್ತಾರೆ ಅಂತ ಎಮರ್ಜೆನ್ಸಿಗೆ ತೊಗೋತೀವಿ, ಬಟ್ ಮಾರ್ಕೆಟಿಗೆ ಬಂದು ತೊಗೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ, ಕಡಿಮೆ ರೇಟು ಕೂಡ ಹೌದು. ಜೊತೆಗೆ ವೆರೈಟಿ ಆಫ್ ತರಕಾರಿಗಳು ಸಿಗುತ್ತೆ. ನಮಗೆ ಮನೆ ಮುಂದೆ ಅಂದರೆ ಬರೀ ಆಪ್ಷನಲ್ಲು ಇಷ್ಟೇ ತರಕಾರಿ ಅಂತ ತರೋದು, ಯಾವುದಿರುತ್ತೆ ಅದನ್ನು ತೊಗೊಳ್ಳೇಬೇಕಾಗತ್ತೆ. ಇನ್ನು ನನಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಸಿಕ್ತು, ತೊಗೊಂಡು ಹೊರಗಡೆನ ಅಂತ ಬರೋಣ ಅಂತೇಳಿ ಬಂದೆ. ಹೊರಗಡೆನೂ ಅಷ್ಟೇ ನೋಡಿ, ಹಣ್ಣುಗಳು ಈ ಥರ ಒಂದು ಗುಡ್ಡೆ ಇಷ್ಟು ಅಂತ ಹಾಕ್ಕೊಂಡಿದ್ದಾರೆ. ಜಾಸ್ತಿ ಇವಾಗ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಕೂಡ ಎಲ್ಲ ಮಾರ್ತಾ ಇದ್ದಾರೆ. ಸೊ ಬೆಟ್ಟದ ನೆಲ್ಲಿಕಾಯಿನ ಒಣಗಿಸಿ ಪುಡಿ ಮಾಡಿ ಕೂದಲಿಗೆ ಹಚ್ಚಿದ್ರೆ ಒಳ್ಳೆಯದು, ಮುಖಕ್ಕೆ ಹಚ್ಚಿದ್ರೆ ಒಳ್ಳೆಯದು. ಸೊ ಅದನ್ನು ಜ್ಯೂಸ್ ಮಾಡ್ಕೊ ಕೂಡ ಕುಡಿತಾರೆ, ತುಂಬ ಒಳ್ಳೆಯದು ಅಂಥೇಳಿ. ಸೊ ಇನ್ನು ಹೊರಗಡೆ ನೋಡೋಣ ಅಂತೇಳಿ ಒಂದು ರೌಂಡ್ ಬಂದೆ ಅಷ್ಟೇ, ಏನೂ ತೊಗೊಳಬೇಕಾಗಿರಲಿಲ್ಲ. ಅಲ್ಲಿ ನನಗೆ ಬೇಕಾಗಿದ್ದು ಮೀನು, ಏನು ತರಕಾರಿ ಅದೆಲ್ಲ ಸಿಕ್ತು. ನೋಡಿ, ಇಲ್ಲೂ ಏನೇನು ಬೇಕು ಗೃಹ ಬಳಕೆಗೆ, ಅಡುಗೆಗೆ, ಸೊ ಅದೆಲ್ಲ ಪ್ಯಾಕೆಟ್ ವೈಸ್ ಕೂಡ ಇಲ್ಲೆಲ್ಲ ಮಾರ್ತಾರೆ ಹೊರಗಡೆ. ಹೊರಗಡೆನೂ ಕೂಡ ಕೆಲವೊಂದು ಐಟಮ್ಸು ಚೆನ್ನಾಗಿರುತ್ತೆ. ಸಮ್ಟೈಮ್ಸು ಹಳ್ಳಿಯಿಂದ ಡೈರೆಕ್ಟಾಗಿ ತಂದು ಇಟ್ಕೊಳ್ಳೋರು ತರಕಾರಿ ಹಣ್ಣುಗಳೆಲ್ಲ ಇಟ್ಕೋತಾರೆ. ಅದೆಲ್ಲ ಅಂತೂ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು ಸಲ ನಾನು ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಹೂವು ಅಷ್ಟೇ, ಎಷ್ಟೊಂದು ಸಲ ಕೆಲವು ಸಲ ಆ ಹೂಗಳನ್ನು ಕೂಡ ಡೈರೆಕ್ಟಾಗಿ ಹಳ್ಳಿಯಿಂದನೇ ತಂದು ಬಿಡಿ ಹೂವನ್ನ ಮಾರಿರೋದು ಉಂಟು. ಸೊ ಆ ಟೈಮಲ್ಲಿ ನನಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಮಾರ್ಕೆಟ್ ಅಂತ ಬಂದರೆ ಇಂಥ ಐಟಮ್ಸು ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಐಟಮ್ಸು ಕೂಡ ಚೆನ್ನಾಗಿ ಸಿಗುತ್ತೆ. ಸಾಮಾನ್ಯವಾಗಿ ಮಾರ್ಕೆಟ್ಗೆ ಇಂಥ ಐಟಮ್ಸ್ ತೊಗೊಳ್ಳೋಣ ಅಂತ ಬಂದರೆ ಈ ಥರ ಎಲ್ಲ ವೆರೈಟೀಸ್ ಐಟಮ್ಸ್ಗಳು ನೋಡಿ ಸೊ ಅದನ್ನು ತೊಗೋಬೇಕು ಅನಿಸುತ್ತೆ. ಸಮ್ಟೈಮ್ಸ್ ನಾವು ತರಕಾರಿ ಮಾತ್ರ ಸಾಕು ಅಂತ ಬಂದರೆ ಹೂ ಚೆನ್ನಾಗಿರುತ್ತೆ, ಹೊರಗಡೆ ಮ್ಯಾಟ್ಗಳು ಬೇರೆ ಬೇರೆ ಐಟಮ್ಸ್ಗಳೆಲ್ಲ ಚೆನ್ನಾಗಿರುತ್ತೆ. ಸೊ ಅದು ಕೂಡ ತೊಗೊಂಡು ಬಂದಿರೋದು ಉಂಟು. ಸೊ ಆ ಥರ ಆಗುತ್ತೆ. ಯಾಕೆಂದರೆ ಈಗ ಹೊರಗಡೆ ಅಂತೂ ಇಂಥ ಐಟಮ್ಸ್ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಕೂಡ ಸಿಗುತ್ತೆ. ಸೊ ಕೆಲವೊಂದು ಐಟಮ್ಸ್ಗಳಂತೂ ತುಂಬಾ ಚೆನ್ನಾಗಿರುತ್ತೆ, ಅದೊಂದು ಖುಷಿಯಾಗುತ್ತೆ. ನೋಡಿ, ಹೊರಗಡೆನೂ ಕೂಡ ಹೀರೆಕಾಯಿ, ಸೌತೆಕಾಯಿ, ಬಟಾಣಿ ಅಂತೂ ಈಗ ಸೀಸನ್ ಟೈಮು, ಹಸಿ ಬಟಾಣಿ ತುಂಬ ಕಡಿಮೆ ಬೆಲೆಯಲ್ಲಂತೂ ತುಂಬಾ ಚೆನ್ನಾಗಿ ಸಿಕ್ತು.
ಎಲ್ಲ ತೊಗೊಂಡು ಮನೆಗೆ ಬಂದೆ. ಇನ್ನು ಮನೆಗೆ ಬಂದಮೇಲೆ ಇನ್ನು ಸ್ವಲ್ಪ ಕೆಲಸಗಳಿತ್ತು, ಎಲ್ಲ ಬ್ಯಾಲೆನ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ನಾಳೆ ಸಾಂಬಾರಿಗೆ ಅಂತೇಳಿ ಕಡಲೆಕಾಳು ಉಣಿ ಹಾಕೋಣ ಅಂತೇಳಿ ಉಣಿ ಹಾಕ್ತಾಯಿದ್ದೀನಿ. ಕಡಲೆಕಾಳು ಸಾರು, ಮಸಾಲೆ ಸಾರು, ಬಟ್ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒನ್ ಟೈಮ್ ಎರಡು ಟೈಮು ಆರಾಮಾಗಿ ತಿನ್ಬೋದು. ಸೊ ನೆನೆಸಿ ಇಟ್ಟು ಮಾಡಿದ್ರೆ ಒಳ್ಳೆಯದು ಅಂತೇಳಿ. ಇನ್ನು ದಿನ ಆ ಸಾರು ಈ ತರಕಾರಿ ಅಂತ ಯಾವಾಗಲೂ ತಿನ್ನೋದಕ್ಕಿಂತ ಈ ಥರ ಮಸಾಲೆಗಳು ಚೆನ್ನಾಗಿರುತ್ತೆ, ಸಾರುಗಳು ಚೆನ್ನಾಗಿರುತ್ತೆ. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ಅನ್ನ ಸಾರು, ಬಾಳೆಕಾಯಿ ಬಸ್ಸಾರು, ಬಿಸಿ ಬಿಸಿ ಅನ್ನ, ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಪಲ್ಯಗಳಿದ್ದರೆ ಚಪಾತಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಅದು ಫ್ರೆಶ್ಶಾಗಿ ಬಿಸಿ ಮಾಡಿದಾಗಂತೂ ಚಪಾತಿ ಜೊತೆಗೆ ಬೇರೆ ಬೇರೆ ಪಲ್ಯಗಳು ಅದು ಇದು ತಿನ್ನೋದಕ್ಕಿಂತ ಈ ಥರ ಪಲ್ಯಗಳು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಬಸ್ಸಾರಂತೂ ಮಧ್ಯಾಹ್ನದಕ್ಕಿಂತ ಇವಾಗಂತೂ ತುಂಬಾ ಟೇಸ್ಟಾಗಿ ಚೆನ್ನಾಗಿತ್ತು. ಇನ್ನು ಒಳ್ಳೆ ಊಟ ಆಯಿತು. ಒಳ್ಳೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಹಾಗೆ ಕೂತಿದ್ದೆ. ನನ್ನ ಮಗಳು ನೆನೆಸಿದ್ಲು ಮನೇಲಿ ಐಸ್ ಕ್ರೀಮ್ ಇದೆ ಅಂಥೇಳಿ. ಐಸ್ ಕ್ರೀಮ್ ಅಂತೂ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದು ಅಲ್ಲದೆ ಇವಾಗ ಸ್ವಲ್ಪ ಬಿಸಿಲಿದೆ, ಅಂಥ ಟೈಮಲ್ಲಿ ದಿನ ಐಸ್ ಕ್ರೀಮ್ ಕೊಟ್ಟರು ತಿಂತೀವಿ. ಸೊ ನನಗಿದು ತುಂಬಾ ಫೇವ್ರೇಟ್ ಐಸ್ ಕ್ರೀಮು, ಫ್ಲೇವರು ಕೂಡ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ. ನೀವು ಬೆಳಗಿನ ಸಂಜೆವರೆಗೆ ಎಷ್ಟು ಐಸ್ ಕ್ರೀಮ್ ಕೊಟ್ಟು ತಿಂತೀನಿ. ಇನ್ನು ಜೀರ್ಣಕ್ರಿಯೆಗಂತೂ ತುಂಬಾ ಒಳ್ಳೆಯದು. ನಾನ್ ವೆಜ್ ತಿಂದಾಗಂತೂ ಐಸ್ ಕ್ರೀಮ್ ತಿಂದರೆ ತುಂಬಾ ಒಳ್ಳೆಯದು.